ಸರ್ವರಿಗೂ ನಮಸ್ಕಾರಗಳು. ಸಹೃದಯಿ ಶ್ರೋತೃ ಅಭಿಮಾನಿಗಳೇ, ವಿಶ್ವವಾಣಿ ಪತ್ರಿಕೆಯಲ್ಲಿ ಪ್ರಕಟಿತ ಲೇಖನ ಕೀರ್ತಿ ಶನಿಯ ವ್ಯಾಮೋಹ. ಈ ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಡ್. ಕೇಳಿ ಕೀರ್ತಿ ಶನಿಯ ವ್ಯಾಮೋಹ.
ಆತ್ಮೀಯರೇ, ಇಂದು ಸ್ವಾರ್ಥತೆಯ ಛಾಯೆ ಎಲ್ಲೆಡೆ ಬಿದ್ದು ಕೀರ್ತಿಯ ಬೇತಾಳವು ಬೆನ್ನು ಹತ್ತಿದೆ. ಮನುಷ್ಯತ್ವದ ಭಾವ ದೂರಾಗಿ ಸಣ್ಣ ಸಾಧನೆ ಮಾಡಿದರೂ ನಾನು ಮಾಡಿದೆ, ನಾನು ಮಾಡಿದೆ ಎಂದು ಬೀಗುವವರನ್ನು ಕಾಣುತ್ತಿದ್ದೇವೆ. ಇದರ ಜೊತೆಯಲ್ಲಿ ನಿಮ್ಮ ಸಾಧನೆಗೆ ಕಾರಣ ನಾನೇ ಎಂದು ಹೇಳುತ್ತಾ ಕೀರ್ತಿಯಲ್ಲಿ ಪಾಲು ಕೇಳುವ ಮನಸ್ಥಿತಿಯುಳ್ಳವರನ್ನೂ ಕಾಣುತ್ತಿದ್ದೇವೆ. ಇದರ ಕುರಿತಾಗಿ ಡಿ ವಿ ಜಿಯವರು ಈ ಕಗ್ಗದಲ್ಲಿ ಸೊಗಸಾಗಿ ವಿಶ್ಲೇಷಿಸಿದ್ದಾರೆ. ಅದು ಈ ರೀತಿಯಾಗಿದೆ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವನು, ಅಕ್ಕರಹದ ಬರಹಕ್ಕೆ ಮೊದಲಿಗನಾರು, ಲೆಕ್ಕವಿರಿಸಿಲ್ಲ ಜಗತನ್ನಾದಿ ಬಂಧುಗಳ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ ಎಂದಿದ್ದಾರೆ. ಮಾನವನು ಮಾಡುವ ಪ್ರತಿ ಕೆಲಸಗಳಿಗೆ, ಹೊಸತನಕ್ಕೆ ನಾನೇ ಮೊದಲು, ನಾನೇ ಮೊದಲು ಎಂದು ಹೇಳಿಕೊಳ್ಳುತ್ತಾನೆ. ಕೀರ್ತಿಯ ಮಹಾಶಿಖರದಲ್ಲಿರಲು ಬಯಸುತ್ತಾನೆ. ಆದರೆ ಭತ್ತದಿಂದ ಅಕ್ಕಿ ಮಾಡಿ ಅದರಿಂದ ಅನ್ನವನ್ನು ಮಾಡಿ ಉಂಡರೆ ಹೊಟ್ಟೆಗೆ ಹಿತವಾಗಿರುತ್ತದೆಂದು ಮೊದಲು ತೋರಿಸಿಕೊಟ್ಟವರು ಯಾರೆಂದು ನಮ್ಮಲ್ಲಿ ಯಾರಿಗಾದರೂ ಗೊತ್ತಿದೆಯಾ? ನಾವು ಬರೆಯುವ ಅಕ್ಷರಗಳನ್ನು ಹೀಗೇ ಓದಬೇಕು, ಹೀಗೇ ಬರೆಯಬೇಕೆಂದು ಮೊಟ್ಟ ಮೊದಲು ತೋರಿಸಿಕೊಟ್ಟವರು ಯಾರು ಎಂಬುದು ನಮಗೆ ನೆನಪಿದೆಯಾ? ಇಂತಹ ಕೆಲವು ವಿಚಾರಗಳನ್ನು ತಿಳಿದುಕೊಂಡಾಗ ಮೊಟ್ಟ ಮೊದಲು ಲೋಕಕ್ಕೆ ಉಪಕಾರ ಮಾಡಿದ ವ್ಯಕ್ತಿಗಳನ್ನು ನಾವು ಪರಿಗಣನೆಗೆ ತೆಗೆದುಕೊಳ್ಳದೆ ಇರುವಾಗ ಅಲ್ಪ ಕಾರ್ಯವನ್ನು ಮಾಡಿ ನಾನೇ ಮೊದಲಿಗ, ನಾನೇ ಮಹಾಸಾಧಕನೆಂದು ತಿಳಿದು ಅದರ ಕೀರ್ತಿ ನನಗೇ ಸಲ್ಲಬೇಕೆಂದು ಹೇಗೆ ಭಾವಿಸುತ್ತೀಯಾ ಎಂದು ಪ್ರಶ್ನಿಸುತ್ತಾರೆ ಡಿ ವಿ ಜಿಯವರು. ಇದಕ್ಕೊಂದು ಚಿಕ್ಕ ಕಥೆಯನ್ನು ಕೇಳಿ. ಒಬ್ಬ ವಿದ್ಯಾರ್ಥಿಯು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆಯುತ್ತಿದ್ದಾಗ ಆತನ ಪೆನ್ನು ಸರಿಯಾಗಿ ಬರೆಯುತ್ತಿಲ್ಲದ ಕಾರಣದಿಂದ ಅದನ್ನು ತಿಕ್ಕಿ ತಿಕ್ಕಿ ಬರೆಯಲು ಪ್ರಯತ್ನಿಸುತ್ತಿರುತ್ತಾನೆ. ಇದನ್ನು ಕಂಡ ಕೊಠಡಿ ಮೇಲ್ವಿಚಾರಕರು ಆತನಿಗೆ ತನ್ನಲ್ಲಿನ ಪೆನ್ನೊಂದನ್ನು ಬರೆಯಲು ಕೊಡುತ್ತಾರೆ. ಆತ ಪರೀಕ್ಷೆಯನ್ನು ಯಶಸ್ವಿಯಾಗಿ ಬರೆಯುತ್ತಾನೆ. ಫಲಿತಾಂಶ ಪ್ರಕಟವಾದಾಗ ಅಚ್ಚರಿ ಕಾದಿರುತ್ತೆ. ಈತನೇ ರಾಜ್ಯಕ್ಕೆ ಮೊದಲಿಗನಾಗಿ ಉತ್ತೀರ್ಣನಾಗಿರುತ್ತಾನೆ.
ಈ ವಿಚಾರವು ಪೆನ್ನು ಕೊಟ್ಟ ಮಹಾಶಯನಿಗೆ ಗೊತ್ತಾಗಿ ಆತನನ್ನು ಹುಡುಕುತ್ತಾ ಬಂದು ಶುಭಾಶಯ ಹೇಳುವುದರೊಂದಿಗೆ, ನಿನಗೆ ಪೆನ್ನು ಕೊಟ್ಟು ಉಪಕರಿಸಿದವನು ನಾನೇ, ಅಂದು ನಾನು ಪೆನ್ನು ಕೊಟ್ಟು ಉಪಕರಿಸದೆ ಹೋಗಿದ್ದರೆ ಇಂದು ನೀನು ಈ ಸಾಧನೆ ಮಾಡಲು ಸಾಧ್ಯವಿರಲಿಲ್ಲ ಎಂದು ಹೇಳುತ್ತಾನೆ. ಇತ್ತ ಸಾಧನೆಯೊಂದನ್ನೇ ತನ್ನ ಗುರಿಯಾಗಿಸಿಕೊಂಡ ಆ ವಿದ್ಯಾರ್ಥಿಯು ಎಲ್ಲ ಹಂತದ ಪರೀಕ್ಷೆಗಳಲ್ಲಿಯೂ ಉತ್ತೀರ್ಣನಾಗಿ ದೊಡ್ಡದೊಂದು ಹುದ್ದೆಗೇರಿ ಜನಪ್ರಿಯನಾಗುತ್ತಾನೆ. ಪೆನ್ನು ಕೊಟ್ಟು ಉಪಕರಿಸಿದ ಮಹಾಶಯ ಮಾತ್ರ ಆತನ ಸಾಧನೆಗೆ ಅಂದು ನಾನು ಮಾಡಿದ ಪೆನ್ನಿನ ಉಪಕಾರವೇ ಕಾರಣ ಎಂದು ಹೇಳುವುದನ್ನು ಮಾತ್ರ ಮರೆಯದೆ ಹಾಗೆಯೇ ಇರುತ್ತಾನೆ. ಕೀರ್ತಿ ಸಿಗಲೇಬೇಕೆಂಬ ಭಾವದಿಂದ ಕರ್ಮವನ್ನು ಮಾಡುವ ಸಾಧಕರಿಗೆ ಇಲ್ಲೊಂದು ಕಿವಿಮಾತು. ಕೀರ್ತಿಯನ್ನು ಬೆನ್ನತ್ತಿ ಹೋದರೆ ಬರೀ ಕೀರ್ತಿ ಮಾತ್ರ ಲಭಿಸಬಹುದು. ಸಾಧನೆಯನ್ನು ಬೆನ್ನತ್ತಿ ಹೋಗಿ ನಾನೇನು ಇನ್ನೂ ಸಾಧಿಸಿಲ್ಲ ಎಂದು ಅಂದುಕೊಂಡು ಸಾಧನೆಯ ಒಂದೊಂದು ಮೆಟ್ಟಲನ್ನು ಹತ್ತುತ್ತಾ ಹೋಗಿ, ಆಗ ಕೀರ್ತಿಯೇ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ನಿಮಗಿಷ್ಟವಾದ ಅಥವಾ ಅನಿವಾರ್ಯವಾದ ಕರ್ಮವನ್ನು ಮಾಡುವ ಸಂದರ್ಭದಲ್ಲಿ ಅದು ಕೀಳೆಂಬ ಭಾವ ಮೂಡದೆ ಪರಿಶುದ್ಧ ಅಂತಃಕರಣದಿಂದ ಮಾಡಿ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕರ್ಮಣ್ಯೇ ವಾಧಿಕಾರಸ್ತೇನ ಮಾ ಫಲೇಶು ಕದಾಚನ ಎಂಬಂತೆ ನಮಗೊಪ್ಪಿತ ಕೆಲಸ ಕಾರ್ಯಗಳನ್ನು ಯಾವುದೇ ಪ್ರತಿಫಲವನ್ನು ಅಪೇಕ್ಷಿಸದೆ ಮಾಡಿ. ಸತ್ತ ಮೇಲಾದರೂ ಈ ದೇಹ ಸೇವೆಗೆ ಬರಲಿ, ಇಂದಿಗೀ ನರಜನ್ಮ ಸೇವೆ ಎಂದು ತನ್ನ ಸ್ವಾರ್ಥವನೆನೆದು ವ್ಯರ್ಥವಾಗಿದೆ. ದೇವ ನಿಜ ಸೇವೆಗೈಯಲಿಕ್ಕೆ ಬರಲಿ ಮುಂದು ಎಂದು ದಿನಕರ ದೇಸಾಯಿಯವರು ಹೇಳುವಂತೆ ಇದ್ದಾಗ ಮಾಡಿದ ಬಹಳಷ್ಟು ಕಾರ್ಯಗಳು ಸ್ವಾರ್ಥತೆಯಿಂದ ಸ್ವಜನ ಹಿತಕ್ಕಾಗಿಯೇ ಮಾಡಿದ್ದು. ಅಷ್ಟೇ ಅಲ್ಲ, ಕೀರ್ತಿಗಾಗಿ ಮಾಡುತ್ತಿದ್ದೇವೆ. ಹಾಗಾಗಿ ಸತ್ತ ಮೇಲಾದರೂ ಈ ದೇಹ ಸೇವೆಗೆ ಬರಲಿ ಎಂದು ಹೇಳುವ ಅವರ ಮಾತು ಎಷ್ಟು ಔಚಿತ್ಯಪೂರ್ಣವಾಗಿದೆಯಲ್ಲವೇ? ಹಾಗಾಗಿ ಸ್ನೇಹಿತರೆ, ಕೀರ್ತಿಗಾಗಿ ಕರ್ಮವನ್ನು ಮಾಡದೆ ನಿಸ್ವಾರ್ಥತೆಯಿಂದ ಸೇವೆಗಾಗಿ ಮಾಡೋಣ. ಏಕೆಂದರೆ ಮರುಜನ್ಮವೆಂಬುದು ಇದೆಯೋ ಇಲ್ಲವೋ ಎಂಬುದನ್ನು ನಾನರಿಯೆ. ಹಾಗಾಗಿ ಸೃಷ್ಟಿಕರ್ತ ನೀಡಿದ ಈ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಲು ಸತ್ಕರ್ಮ ಮಾಡುವ ಜವಾಬ್ದಾರಿಯನ್ನು ನೆನೆದು ನಿಷ್ಠೆಯಿಂದ ನಮ್ಮ ಪಾಲಿನ ಕರ್ತವ್ಯವನ್ನು ಅಳಿಲು ಸೇವೆ ಎಂಬ ಭಾವದಿಂದ ಮಾಡೋಣ. ನೆಮ್ಮದಿಯ ಬದುಕನ್ನು ಕಟ್ಟಿಕೊಳ್ಳೋಣ. ಇಂತಿ ನಿಮ್ಮ ರವಿ ಕಂಗಳ್. ನಮಸ್ಕಾರಗಳು.